Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯು ಕೇಳುವಂತೆ ರಾಮಕಥೆಯನ್ನು ಸುಮಧುರವಾಗಿ ಹಾಡಿದುದು ಎಂಬ ಮೂವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಏವಂ ಬಹುವಿಧಾಂ ಚಿಂತಾಂ ಚಿಂತಯಿತ್ವಾ ಮಹಾಕಪಿಃ ಸಂಶ್ರವೇ ಮಧುರಂ ವಾಕ್ಯಂ ವೈದೇಹ್ಯ ವ್ಯಾಜಹಾರಃ. ಮಹಾಮತಿಯಾದ ಹನುಮಂತನು ಸೀತೆಯೊಡನೆ ಮಾತನಾಡುವುದರಿಂದ ಆಗುವ ನಾನಾ ಪ್ರಕಾರವಾದ ಸಾಧಕ ಬಾಧಕಗಳನ್ನು ಹೀಗೆ ಸಮಾಲೋಚಿಸಿ ವೈದೇಹಿಗೆ ಮಾತ್ರವೇ ಚೆನ್ನಾಗಿ ಕೇಳಿಸುವ ರೀತಿಯಲ್ಲಿ ಸುಮಧುರವಾದ ಮತ್ತು ಕರುಣಾನಂದಕರವಾದ ರಾಮಕಥೆಯನ್ನು ಹೇಳಲು ಉಪಕ್ರಮಿಸಿದನು. ಇಕ್ಷ್ವಾಕು ವಂಶದಲ್ಲಿ ದಶರಥನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದ ಪುಣ್ಯಾತ್ಮನಾದ ರಾಜನಿದ್ದನು. ಅವನು ಮಹಾಕೀರ್ತಿಶಾಲಿಯಾಗಿದ್ದನು. ಅವನಲ್ಲಿ ಹೇರಳವಾದ ಆನೆ, ಕುದುರೆ, ರಥಗಳಿದ್ದವು. ರಾಜರ್ಷಿಗಳಲ್ಲಿರುವ ಶ್ರೇಷ್ಠವಾದ ಗುಣಗಳೆಲ್ಲವೂ ಅವನಲ್ಲಿದ್ದವು. ತಪಸ್ಸು ಮಾಡುವುದರಲ್ಲಿ ಋಷಿಗಳಿಗೆ ಸಮಾನನಾಗಿದ್ದನು. ಚಕ್ರವರ್ತಿಗಳ ಕುಲದಲ್ಲಿ ಹುಟ್ಟಿದ್ದ ಅವನು ಬಲದಲ್ಲಿ ಇಂದ್ರ ಸದೃಶನಾಗಿದ್ದನು. ಅಹಿಂಸಾ ಧರ್ಮದಲ್ಲಿ ಅವನಿಗೆ ವಿಶೇಷವಾದ ಆಸಕ್ತಿ ಇದ್ದಿತು. ಕ್ಷುದ್ರ ಜನರ ಸಹವಾಸವಿರಲಿಲ್ಲ. ಆತನು ದಯಾಳುವು ಸತ್ಯ ಪರಾಕ್ರಮಿಯೂ ಆಗಿದ್ದನು. ಶ್ರೇಷ್ಠವಾದ ಇಕ್ಷ್ವಾಕು ವಂಶದ ಸೌಭಾಗ್ಯವನ್ನು ವೃದ್ಧಿಪಡಿಸಿ ತಾನು ಮಹಾ ಸೌಭಾಗ್ಯಶಾಲಿಯೇ ಆಗಿದ್ದನು. ರಾಜಶ್ರೇಷ್ಠನಾದ ಅವನು ಸಮಸ್ತ ರಾಜಚಿಹ್ನೆಗಳಿಂದಲೂ ಕೂಡಿದ್ದನು. ಅತ್ಯಂತ ಶೋಭಾಯಮಾನನಾಗಿದ್ದನು. ಚತುಸ್ಸಮುದ್ರ ಪರ್ಯಂತವಾದ ಈ ಭೂಮಂಡಲದಲ್ಲಿ ಅವನು ಪ್ರಜೆಗಳಿಗೆ ಸುಖವನ್ನು ಉಂಟು ಮಾಡುವವನೆಂದು ಪರಮ ಸುಖಿಯೆಂದು ಪ್ರಸಿದ್ಧನಾಗಿದ್ದನು. ಆ ದಶರಥ ಮಹಾರಾಜನಿಗೆ ಚಂದ್ರನ ಮುಖಕ್ಕೆ ಸಮಾನವಾದ ಮುಖವಿರುವ ರಾಮನೆಂಬ ಹೆಸರಿನ ಅತ್ಯಂತ ಪ್ರಿಯನಾದ ಪುತ್ರನಿರುವನು. ಹಿರಿಯ ಮಗನಾದ ಆ ಶ್ರೀರಾಮನು ವಿಶೇಷವಾದ ತಿಳುವಳಿಕೆಯುಳ್ಳವನು, ಧನುರ್ಧಾರಿಗಳಲ್ಲಿ ಶ್ರೇಷ್ಠನು. ಶತ್ರು ತಾಪಕನಾದ ಅವನು ತನ್ನ ಚಾರಿತ್ರ್ಯವನ್ನು ರಕ್ಷಿಸಿಕೊಂಡಿರತಕ್ಕವನು, ಬಂಧುಗಳನ್ನು ರಕ್ಷಿಸುವವನು, ಜೀವಲೋಕಕ್ಕೂ ರಕ್ಷಕನಾಗಿ ಧರ್ಮವನ್ನು ರಕ್ಷಿಸುತ್ತಿದ್ದಾನೆ. ಸತ್ಯ ಪ್ರತಿಜ್ಞನಾದ ಮತ್ತು ವೃದ್ಧನಾದ ತಂದೆಯ ಮಾತಿನಂತೆ ವೀರನಾದ ಶ್ರೀರಾಮನು ಭಾರ್ಯಾ ಸಮೇತನಾಗಿ ಲಕ್ಷ್ಮಣನೊಡನೆ ಕಾಡಿಗೆ ಬಂದನು. ಆ ಮಹಾರಣ್ಯದಲ್ಲಿ ಬೇಟೆಯಾಡುತ್ತಾ ಸಂಚರಿಸುತ್ತಿದ್ದಾಗ ಕಾಮರೂಪಿಗಳಾದ ಮತ್ತು ಶೂರರಾದ ಅನೇಕ ರಾಕ್ಷಸರನ್ನು ಸಂಹರಿಸಿದನು. ರಾಕ್ಷಸರ ನೆಲೆಯಾಗಿದ್ದ ಜನಸ್ಥಾನವನ್ನು ಧ್ವಂಸ ಮಾಡಿ ಖರ ದೂಷಣರನ್ನು ಸಂಹರಿಸಿದನೆಂಬ ವಾರ್ತೆಯನ್ನು ಕೇಳಿ ರಾಕ್ಷಸರ ಅಧಿಪತಿಯಾದ ರಾವಣನು ಕ್ರುದ್ಧನಾಗಿ ಮೃಗರೂಪವಾದ ಮಾಯೆಯಿಂದ ಶ್ರೀರಾಮನನ್ನು ವಂಚಿಸಿ ಅವನ ಭಾರ್ಯೆಯಾದ ಜಾನಕಿಯನ್ನು ಅಪಹರಿಸಿದನು. ನಿಷ್ಕಳಂಕಳಾದ ಸೀತಾದೇವಿಯನ್ನು ಶ್ರೀರಾಮನು ಅರಣ್ಯದಲ್ಲಿ ಹುಡುಕುತ್ತಾ ಸುಗ್ರೀವನೆಂಬ ವಾನರನನ್ನು ಸಂಧಿಸಿ ಅವನನ್ನು ಮಿತ್ರನನ್ನಾಗಿ ಮಾಡಿಕೊಂಡನು.
ಬಳಿಕ ಪರಪುರಂಜಯನಾದ ಶ್ರೀರಾಮನು ವಾಲಿಯನ್ನು ಸಂಹರಿಸಿ ಕಪಿರಾಜ್ಯವನ್ನು ಮಹಾತ್ಮನಾದ ಸುಗ್ರೀವನಿಗೆ ವಹಿಸಿಕೊಟ್ಟನು. ಸುಗ್ರೀವನ ಆಜ್ಞೆಯಂತೆ ಕಾಮರೂಪಿಗಳಾದ ಸಾವಿರಾರು ವಾನರರು ಸೀತಾದೇವಿಯನ್ನು ಎಲ್ಲ ದಿಕ್ಕುಗಳಲ್ಲಿಯೂ ಹುಡುಕುತ್ತಿದ್ದಾರೆ. ನಾನಾದರೂ ಸಂಪಾತಿಯ ಮಾತಿನಂತೆ ವಿಶಾಲಾಕ್ಷಿಯಾದ ಸೀತೆಯನ್ನು ಹುಡುಕುವ ಸಲುವಾಗಿ ನೂರು ಯೋಜನಗಳಷ್ಟು ವಿಸ್ತಾರವಿರುವ ಸಮುದ್ರವನ್ನು ವೇಗವಾಗಿ ಹಾರಿದೆನು. ಸೀತೆಯು ಎಂತಹ ರೂಪವತಿಯೆಂದು, ಎಂತಹ ಬಣ್ಣದವಳೆಂದು, ಎಂತಹ ಚಿಹ್ನೆಗಳುಳ್ಳವಳೆಂದು ಶ್ರೀರಾಮನು ನನಗೆ ವರ್ಣಿಸಿ ಹೇಳಿದ್ದನು. ಅಂತಹುದೇ ರೂಪ ವರ್ಣ ಚಿಹ್ನೆಗಳುಳ್ಳ ದೇವಿಯ ಬಳಿಗೆ ನಾನೀಗ ಬಂದಿರುವೆನು. ವಾನರ ಶ್ರೇಷ್ಠನಾದ ಹನುಮಂತನು ಹೀಗೆ ಹೇಳಿ ಸುಮ್ಮನಾದನು. ಸುಮಧುರವಾದ ಆ ಮಾತುಗಳನ್ನು ಕೇಳಿ ಸೀತಾದೇವಿಯು ಅತ್ಯಂತ ವಿಸ್ಮಿತಳಾದಳು. ಗುಂಗುರು ಕೂದಲುಗಳಿಂದಲೂ ಸುಂದರವಾದ ಕೇಶರಾಶಿಯಿಂದಲೂ ಕೂಡಿದ್ದ ಭೀರುವಾದ ಸೀತಾದೇವಿಯು ಕೂದಲುಗಳಿಂದ ಸಮಾವೃತವಾಗಿದ್ದ ಮುಖವನ್ನು ಮೇಲೆತ್ತಿ ಶಿಂಶುಪಾ ವೃಕ್ಷದ ಕಡೆಗೆ ನೋಡಿದಳು. ಎಲ್ಲ ರೀತಿಯಲ್ಲಿಯೂ ಯಾವಾಗಲೂ ಶ್ರೀರಾಮನನ್ನೇ ಸ್ಮರಿಸುತ್ತಿದ್ದ ಅವಳು ಹನುಮಂತನ ಮಾತುಗಳನ್ನು ಕೇಳಿ ದಿಕ್ಕುಗಳನ್ನು ಉಪದಿಕ್ಕುಗಳನ್ನು ನೋಡುತ್ತಾ ಪರಮಾನಂದವನ್ನು ಹೊಂದಿದಳು. ಶಿಂಶುಪಾ ವೃಕ್ಷದ ಪಾರ್ಶ್ವಗಳಲ್ಲಿಯೂ ಮೇಲ್ಭಾಗದಲ್ಲಿಯೂ ಮತ್ತು ಕೆಳಭಾಗದಲ್ಲಿಯೂ ನೋಡುತ್ತಿದ್ದ ಸೀತಾದೇವಿಯು ಇತರರಿಂದ ಊಹಿಸಲೂ ಕೂಡ ಅಸಾಧ್ಯವಾದಷ್ಟು ಮಹಾಬುದ್ಧಿವಂತನಾಗಿದ್ದ ಕಪಿರಾಜನಾದ ಸುಗ್ರೀವನಿಗೆ ಸಚಿವನಾಗಿದ್ದ ಉದಯ ಪರ್ವತದಲ್ಲಿರುವ ಸೂರ್ಯನಂತೆಯೇ ತೇಜೋಮಯನಾಗಿದ್ದ ವಾಯುಪುತ್ರನಾದ ಹನುಮಂತನನ್ನು ನೋಡಿದಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಮೂವತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.